8 ವರ್ಷ ಏನೋ ಡ್ರೈವರ್ ಕೆಲಸ ಮಾಡಿ ಮತ್ತೆ ನಾನು ಸ್ವಂತ ಗಾಡಿ ಹಾಕ್ದೆ. ತಿರ್ಗಾ ಅದರಲ್ಲೂ ಒಂದು 7-8 ವರ್ಷ ಓನರ್ ಆಗಿ ಮತ್ತೆ ಲಾಸ್ ಆಗಿ ಮತ್ತೆ ಡ್ರೈವರ್.
ಅರ್ಜುನ ಇಲ್ಲೇ ಇದ್ದಾನೆ ನೋಡಿ. ಸೋಡಾ ತುಂಬ್ಕೊ ಬಂದಿದ್ದಲ್ಲ, ಹೆಂಗಾಗ್ಬಿಡೈತೆ. ವೈಟ್ ಫೀಲ್ಡಿಂದ ತುಂಬ್ಕೊಂಡಲ್ಲ ಸೋಡಾ, ಅದು ಚೆಲ್ಲಿ.
ಅದರಲ್ಲೇ 300-400 ರೂಪಾಯಲ್ಲಿ 4 ದಿನ 5 ದಿನ ಊಟ ಮಾಡ್ತಿದ್ವಿ. ಇಲ್ಲೊಂದು ಹೋಟ್ಲ್ ಇದೆ ನೋಡಿ, ಈ ಹೋಟ್ಲು ನೋಡಿ, ಹೋಟೆಲ್ ನಿಮರ್ಷ ಅಂತೇಳಿ. ಈಗ ಮಾತಾಡೋಕೆ ಹೋಗೋದು, ರೇಗಕ್ಕೆ ಹೋಗೋದು, ಆಗೋ ಟೈಮ್ಗೆಲ್ಲ ಆಗುತ್ತೆ. ದುಡ್ಕಕ್ಕೆ ಹೋಗ್ಬಾರ್ದು. ಹೆಸರು ಕೆಡ್ಸ್ಕೊಳಕ್ಕೆ ಒಂದು ಸೆಕೆಂಡ್ ಸಾಕು, ಆದರೆ ಹೆಸರು ಉಳಿಸ್ಕೊಳಕ್ಕೆ. ಕ್ಲಾಸ್ ಬಾಲಾಜಿ ಅವ್ರ ವಿಡಿಯೋ ಎಷ್ಟು ಜನ ನೋಡ್ತೀರಾ ಎಲ್ಲ ನೋಡಿ. ನೋಡ್ದಿರೋರು ಅವ್ರ ID mention ಮಾಡಿರ್ತೀನಿ, ಹೋಗಿ ನೋಡಿ. ಅವ್ರು ಒಂದು ವಿಡಿಯೋ ಹೇಳಿರ್ತಾರೆ, ಅಂದರೆ ಸ್ಟಾರ್ಟಿಂಗಲ್ಲಿ ಅವ್ರು ಹೆಂಗಿದ್ರು, ಇವಾಗ ಹೆಂಗಿದ್ರು.
ಒಬ್ರು ಯಾರೋ ನೋಡಿ ನಿಧಾನ ಕುಂಟ್ಕೊಂಡ್ ಕುಂಟ್ಕೊಂಡ್ ಬರ್ತಾರೆ.
ಫುಲ್ ಮಾಡ್ಕೊಂಡು ಹೊರಟೆ ಈ ಕಡೆ. ಇಲ್ಲಿಂದ ಹೊಸಪೇಟೆ HRG ಕಂಪ್ನಿಗೆ ರೂಟ್ ಮಾಮೂಲಿ ಗೊತ್ತಲ್ಲ, ಸಕಲೇಶ್ಪುರ ಘಾಟ್ ಹತ್ತಿ ಸಕಲೇಶ್ಪುರ, ಹಾಸನ, ತಿಪಟೂರು, ತಿಪಟೂರಿಂದ ಸೀದಾ ಹುಳಿಯಾರು, ಹಿರಿಯೂರು, ಹಿರಿಯೂರಿಂದ ಚಿತ್ರದುರ್ಗ, ಹೊಸಪೇಟೆ, ಇದೇ ರೂಟು. ಟೈಮ್ ಆಲೇ 11:45 ಅಷ್ಟೇ, ಇನ್ನು 12 ಗಂಟೆನೂ ಆಗಿಲ್ಲ, 11:45. ಹೋಗೋಣ ಆರಾಮಾಗಿ ಘಾಟಲ್ಲಿ ಹೋಗಿ ಸ್ವಲ್ಪ ಆದರೆ ಸ್ನಾನ ಗೀನ ಮಾಡ್ಕೊಂಡು ಹೋಗೋಣ. ನಮ್ಮ ಮಂಗಳೂರಲ್ಲಿ ನೋಡ್ರಿ, ಯಾವಾಗ ಡೀಸೆಲ್ ಫುಲ್ ಮಾಡಿಸಿ ಕ್ಯಾಶ್ ಹಾಕಿರೋ ಗಿಫ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. ಅಕ್ಕಿ ಬೇಳೆ ಒಂದೇ ಸಿಕ್ಕಿರೋದು, ಯಾಕಂದರೆ ಡೀಸೆಲ್ ಬಂದ್ಬಿಟ್ಟು 140 ಲೀಟ್ರ್ ಇಡ್ಸಿತ್ತು. ಅಂದರೆ 100 ಲೀಟ್ರಿಗೆ ಒಂದು ಕವರ್ ಕೊಡ್ತಾರೆ ಆ ಥರ. 200 ಲೀಟ್ರ್ ಇಡ್ಸಿದ್ರೆ ಎರಡು ಕೊಡೋರು. ಇಡ್ಸಿದ್ದು 140 ಅಲ್ವಾ, ಹಂಗಾಗಿ ಒಂದೇ ಕವರ್ ಕೊಟ್ಟರು. ಹೆಂಗೋ ಅಷ್ಟಾರ ಸಿಗುತ್ತಲ್ಲ ಸಾಕು ಹಾಕೊಂಡು ಈಗ ಹೋಯ್ತಾರನ್ ಬರ್ರಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ಬಿಸಿಲು ಏನೋ ಇವೆಲ್ಲ ನಡೀತವೆ ಈ ಬಿಸಿಲಿಗೆಲ್ಲ, ಮಂಗಳೂರು ಲೈನ್ ಬಿಸಿಲಿಗೆಲ್ಲ ನಡೀತವೆ. ನಮ್ಮ MCF ಗೊಬ್ಬರದ ಫ್ಯಾಕ್ಟ್ರಿ, ಮಂಗಳ ಯೂರಿಯಾ ಎಲ್ಲ ಬರುತ್ತಲ್ಲ, ಅದೆಲ್ಲ ಅಲ್ಲೇ ರೆಡಿ ಆಗೋದು. ಇದು ನಮ್ಮ ಹಾರ್ಬರ್ ಮೇನ್ ಗೇಟು, ಹಾರ್ಬರ್ದ ಮೇನ್ ಗೇಟ್ ಇದು. ಒಂದು ಟೈಮಲ್ಲಿ ಎಲ್ಲ ಗಾಡಿ ಇಲ್ಲೇ ಒಳಗೆ ಹೋಗಿ ಇಲ್ಲೇ ಆಚೆ ಬರೋದು. ಇವಾಗ ಎಲ್ಲ ಕಡೆ ಗೇಟ್ಗಳು ಮಾಡಿ ಬಿಟ್ಬಿಟ್ಟಾರೆ. ಇಲ್ಲಿ ಬರೀ ಏನಿದ್ರು tourist vehicle, main main container ಅವಕ್ಕಷ್ಟೇ permission ಇಲ್ಲಿ. ನಮ್ಮ ಗೋಕ್ ಗಾಡಿ ಎಲ್ಲ ಬ್ಯಾಕ್ ಗೇಟ್ ಹೋಗಿ ಬ್ಯಾಕ್ ಗೇಟೇ ಬರ್ಬೇಕು.
ಅಲ್ಲಿಂದ ಮುಂದೆ ಇಲ್ಲಿ ಶಿರಾಡಿ ಘಾಟ್ ಬಂದಿದೆ ನೋಡಿ. ಇಲ್ಲಿ ಮೇಲೆ ಕಾಣ್ತಿರ್ಬೋದು, ರೈಲು ಹೋಗ್ತಿದೆ ನೋಡಿ ಗುಡ್ಡದ ಮೇಲೆ. ನೋಡ್ರ ತಡ್ರಿ, ಈ ಗಾಡಿ ಅಡ್ಡ ಬಂತು ನೋಡಿ. ಈಗ ನೋಡಿ, ಗೂಡ್ಸೆಟ್ ರೈಲು ವ್ಯಾಗಿನ್ ಆ ಗುಡ್ಡದ ಮೇಲೆ ದಾರಿ ಮಾಡಿದ್ದಾರೆ ಅಂದರೆ ಯಾವ ಥರ ದಾರಿ ಮಾಡಿರ್ಬೋದು ನೋಡಿ, ಎಷ್ಟು ದೂರದಲ್ಲಿ ಗುಡ್ಡದ ಮೇಲೆ ಹೋಗ್ತಾ ಇರೋದು. ನಮ್ಮ ಮಂಗಳೂರು ಸಕಲೇಶ್ಪುರ ಹಾಸನ ವಯ, ಇದು ಮಂಗಳೂರು ಬೆಂಗಳೂರು ಹೋಗೋ ಟ್ರೈನು ಇದೇ ವಯ, ಇದೇ ದಾರಿಯಲ್ಲಿ ಹೋಗ್ಬೇಕು. ಇಲ್ಲಿಂದ ಸಕಲೇಶ್ಪುರ, ಸಕಲೇಶ್ಪುರ ಆಗಿ ಹಾಸನ ಹೋಗಿ ಬೆಂಗಳೂರು ಬರುತ್ತೆ ಟ್ರೈನ್ ಇದು. ಆದರೆ ನೋಡಿ ಎಷ್ಟು ಇದರಲ್ಲಿ ಹೋಗ್ತದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಮಳೆಗಾಲದಲ್ಲಿ ಈ ಟ್ರೈನಲ್ಲಿ ಜರ್ನಿ ಮಾಡಬೇಕು. ಅಂದರೆ ಈ ಗೂಡ್ಸೆಟ್ ಅಲ್ಲ, ಪ್ಯಾಸೆಂಜರ್ ಟ್ರೈನಲ್ಲಿ ಜರ್ನಿ ಮಾಡಬೇಕು. ಒಳ್ಳೊಳ್ಳೆ ವ್ಯೂ ಪ್ಲೇಸು ನೋಡೋಕ್ಕೆಲ್ಲ ಚೆನ್ನಾಗಿದೆ. ಗುಡ್ಡ, ಸುರಂಗ, ಟನಲ್ಗಳು ಬೇಜಾನ್ ಐತಂತೆ. ಸುಮಾರು ಜನ ವೀಡಿಯೋಗಳು ಮಾಡಿ ಹಾಕಿದ್ದಾರೆ, ಈ ಥರ ಹೋದ್ರೆ ಚೆನ್ನಾಗಿರ್ತವಂತ. ನೋಡೋಣ, ನಮ್ಗೆ ಯಾವ ಥರ ಟೈಮ್ ಸಿಕ್ಕಿದಾಗ ಆ ಥರ ಹೋಗೋದು. ಸದ್ಯಕ್ಕೆ ಶಿರಾಡಿ ಘಾಟಲ್ಲಿ ಬಂದು ನಿಲ್ಸ್ಕೊಂಡು ಟೀ ಕುಡಿದು ಹೋಗೋಣ ಅಂತಿದ್ದೆ. ಟ್ರೈನ್ ಹೋಗೋ ಸೌಂಡ್ ಕೇಳಿಸ್ತು, ಹಂಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಿರೋದು. ನೋಡಿ, ಮುಗೀತು ಟ್ರೈನ್. ಇಲ್ಲ, ಇನ್ನೂ ಉದ್ದ ಬರ್ತಾನೆ ಐತೆ. ಇನ್ನೂ ಎಷ್ಟು ಉದ್ದ ಐತಪ್ಪ ಅದು? ಮುಗೀತು ಅಲ್ಲಿ ಲಾಸ್ಟಿಗೆ. ಹಾಂ, ಫೈನಲ್ಲಾಗಿ ಟ್ರೈನ್ ಅಂತೂ ಪಾಸ್ ಆಯಿತು. ಬರೀ ನೋಡಿ ಎಷ್ಟು ದೂರದಿಂದ ಕಾಣ್ತಿದೆ ಆ ಗುಡ್ಡದ ಮ್ಯಾಗೆ. ಆದ್ರೂ ದಾರಿ ಮಾಡಿದವ್ರಿಗೆ ಮೆಚ್ಚಲೇಬೇಕು. ಅಷ್ಟು ಗುಡ್ಡದಲ್ಲಿ ಹೋಗಿ, ಕಾಡಲ್ಲಿ ಹೋಗಿ ಇದ್ದು ಈ ಥರ ಎಲ್ಲ ದಾರಿ ಮಾಡ್ಕೊ ಬಂದಿದ್ದಾರಲ್ಲ ಟ್ರೈನ್ಗಳು ಹೋಗೋಕ್ಕೆ. ಗುಡ್ಡ ಎಲ್ಲ ಕೊರೆದು ಸುಮಾರು ನನ್ನ ಅನಿಸಿಕೆ, ನನಗೆ ತಿಳಿದ ಮಟ್ಟಿಗೆ ಒಂದು 8 ವರ್ಷನ 10 ವರ್ಷನ ಆಗಿದೆ ಆ ರೋಡ್ ಮಾಡಲಿಕ್ಕೆ ಸುಮಾರು. ಆವಾಗ ನಾನು ಕ್ಲೀನರ್ ಕೆಲ್ಸಕ್ಕೆ ಬಂದಾಗೆಲ್ಲ ಅಲ್ಲಿ ಹೋಗೋಕ್ಕೆ ಇಲ್ಲಿ ಮುಂದೆ ಕೆಂಪೊಳೆ ಅಂತ ಬರುತ್ತೆ, ಅಲ್ಲಿಂದ ದಾರಿ ಇತ್ತು ಅಲ್ಲಿ ಹೋಗೋಕ್ಕೆ. ಈ ಜಲ್ಲಿ ಎಮ್ ಸ್ಯಾಂಡುಗಳು ಎಲ್ಲ ತಗೊಂಡು ಹೋಗೋರು ಅಲ್ಲಿಂದನೇ. ಆವಾಗ ನೋಡ್ತಿದ್ದೆ ನಾನು ಅಲ್ಲಿ. ಅವಾಗ ನಮ್ಮ ತಂದೆ ಕೇಳಿದಾಗ ಹೇಳ್ತಾರೆ, ಮೇಲೆ ಟ್ರೈನ್ ದಾರಿ ಮಾಡ್ತಾವ್ರೆ, ಅದಕ್ಕೆ ಅದು ಹೋಗೋದು ಅಂತೆಲ್ಲ ಹೇಳಿದ್ರು. ನಮ್ಮ ಅರ್ಜುನ ಇಲ್ಲೇ ಇದ್ದಾನೆ ನೋಡಿ. ಸೋಡಾ ತುಂಬ್ಕೊಬಂದಿದ್ದಲ್ಲ, ಹೆಂಗಾಗ್ಬಿಡೈತೆ. ವೈಟ್ ಫೀಲ್ಡಿಂದ ತುಂಬ್ಕೊಂಡಲ್ಲ ಸೋಡಾ, ಅದು ಚೆಲ್ಲಿ ಇಬ್ಬನಿ ನೀರಿಗೆ, ಇಬ್ಬನಿ ನೀರು ಬಂತಲ್ಲ ನೈಟ್ ಆಲ್ಟ್ ಆಗಿದ್ವಲ್ಲ, ಆ ಇಬ್ಬನಿ ನೀರಿಗೆ ಈ ಥರ ಆಗಿರೋದು. ಫಸ್ಟು ಹೊಸಪೇಟೆ ಹೋಗಿ ಸರ್ವಿಸ್ ಮಾಡಿಸ್ಬೇಕು, ಇಲ್ಲಾಂದರೆ ಆಗಲ್ಲ ಅದು. ಸೋಡಾ ಇರೋದ್ರಿಂದ ಅದು ಪೇಂಟ್ ಗಿಂಟೆಲ್ಲ ಬಿಡಿಸ್ಬಿಡ್ತೇವೆ, ಎಲ್ಲ ಕಿತ್ತೋಗ್ಬಿಡುತ್ತೆ ಬಿಡುತ್ತೆ. ಹಾಗಾಗಿ ಫಸ್ಟು ಹೋಗಿ ಸರ್ವಿಸ್ ಮಾಡಿಸೋಣ. ಇವಾಗ ನಮ್ಮ ಘಾಟ್ ಹತ್ಕೊಂಡು ಹೋಗ್ತಾ ಇರೋಣ. ಟೈಮಂತೂ ಭಾಳ ಬೇಗ ಬಂದಿದ್ದೀನಿ. ಇವಾಗ 3:30 4 ಗಂಟೆ ಆಯ್ತಾ ಬಂತು. ಬೇಗನೆ ಘಾಟ್ ಹತ್ತಿಸ್ಬೋದು ನೋಡಿ. ಇವಾಗ ನಮ್ಮ ಅರ್ಜುನ್ ಒಂದು ಫೋಟೋ ತಗೋಬೇಕು DPಗೆ ಹಾಕೋಕ್ಕೆ, ಸೊ ಸಾರಿ DP ಅಂತೀನಿ, ತಮ್ಮೇಲ್ಗೆ ಹಾಕೋಕ್ಕೆ.
ನೋಡಿ, ಅರ್ಧ ಘಾಟಲ್ಲಿ ನಮ್ಮ ನಿತ್ಯಾಣ ಸಿಕ್ಕಿದ್ದ, ಮಾತಾಡ್ಸ್ಕೊಂಡು.
ಆ ಗಾಡಿ ಬಂದ್ಬಿಟ್ಟು ಇದ್ರ ಗಾಡಿ, ರಾಣೆಬೆನ್ನೂರ್ದು ಇದ್ರದ್ದು ಗಾಡಿ ಅದು. ಅಲ್ಲಿ ಹರಿಹರದಿಂದ ಎಲ್ಲ ವ್ಯಾಪಾರ ಮಾಡಿ ತಗೊಬಂದಿರೋದು. ಈಗ ಸದ್ಯಕ್ಕೆ ನಮ್ಮ ನೆಲಮಂಗ್ಲಾಗ ಆಗೈತೆ ಗಾಡಿ ಅದು, ನಮ್ಮ ಅವ್ಯಣ್ಣಂದು. ನಮ್ಮ ನಿತ್ಯಣ್ಣ ಓಡಿಸಿರೋ ಗಾಡಿ ಅದು. ಬಂದು ಇವಾಗ ಮಾತಾಡ್ಸ್ಕೊಂಡು ಇಬ್ರು ಜೊತೆಲಿ ನಿಂತ್ಕೊಂಡು ಇಲ್ಲಿ ಘಾಟಲ್ಲಿ ಮಾತಾಡ್ಸ್ಕೊಂಡು ಅವ್ರು ಆ ಕಡೆ ಹೋದ್ರೆ ನಾವು ಈ ಕಡೆ ಹೋಗೋದು. ಅರ್ಧ ಘಾಟ್ ಬಂದಿದ್ದೀನಿ. ಹೆಂಗೈತೆ ನೋಡಿ ವ್ಯೂ ಎಲ್ಲ. ಟೈಮ್ ಆಲೆ 4:30, ಅರ್ಧ ಘಾಟ್ ಬಂದ್ಬಿಟ್ಟಿದ್ದೀನಿ ಓರಿ. ಈ ಥರ ಬಿಟ್ಟರೆ ನಮಗೆ ಗಾಡಿ ಓಡ್ಸೋಕೆ ಬೇಜಾರಾಗಲ್ಲ. ಯಾಕಂದ್ರೆ ನೋಡಿ, 10 ಗಂಟೆ ಅಷ್ಟೊತ್ತಿಗೆ ಮುಕ್ಕಾಲು ಭಾಗ ದಾರಿ ತಲುಪಿಟ್ಟಿರ್ತೀವಿ. ಇನ್ನು ಕಾಲು ಭಾಗ ದಾರಿ 2 ಗಂಟೆ 3 ಗಂಟೆ ರಾತ್ರಿಗೆಲ್ಲ ಹೋಗಿ ಸೇರ್ಕೊಂಬಿಡ್ಬೋದು. ಲೇಟ್ ಆಗ್ಬಿಟ್ರೆ ಅದೇ ಬೇಜಾರಾಗ್ಬಿಡ್ತವೆ. ವಲ್ವೋ ವಲ್ವೋ ಹೊಲ್ವೋ ಹೈರಾವತ. ಆಂಧ್ರ ಗಾಡಿ ಇದನ್ನ ಎಲ್ಲಪ್ಪ ಓವರ್ಟೇಕ್ ಮಾಡೋದು? ಆಪೋಸಿಟ್ ಗಾಡಿಗಳು ಬರ್ತಾ ಇದ್ದಾವೆ. ಆಪೋಸಿಟ್ TT ಬರ್ತಾ ಇದೆ, TT TT lover. ಈ ಅಣ್ಣನ ಓವರ್ಟೇಕ್ ಮಾಡೋಷ್ಟೊತ್ತಿಗೆ ತಲ್ಲಿ ಏನದು ತಲ್ಲಿ ದಂಡ್ರಲ್ ಭವನ್ ದಿವಾನಿ ಏನಪ್ಪ ಅದು, ತೆಲುಗು ಓದೋಕ್ಕೆ ಬರಲ್ಲ ಅಂತ ತಮಗೆ. ಒಂದೊಂದು ಓದ್ಬಿಡ್ತೀವಿ ತೆಲುಗು, ಯಾಕಂದರೆ ತೆಲುಗು ಕನ್ನಡ ಒಂದೇ ಥರ ಇರ್ತೈತೆ, ಒಂದ್ ಸ್ವಲ್ಪ ಚೇಂಜಸ್ ಬರುತ್ತೆ ಅಷ್ಟೇ. ಇದೊಂದು ಓದಕ್ಕೆ ಬರ್ತಾ ಇಲ್ಲ. ತೆಲ್ಲಿ ದಂಡ್ರಲ್ಲು ದಿವಾನ ದಿವಾನ್. ಅಣ್ಣ ಒಟ್ಟಕ್ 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 ಒಟ್ಟಕ್. ಅಣ್ಣನ ಓವರ್ಟೇಕ್ ಮಾಡಿದ್ದಾಯ್ತು. ನೋಡಿ ಹೆಂಗೈತೆ. ಸಕಲೇಶ್ಪುರ ಘಾಟೆಲ್ಲ ಹತ್ತಿ ಮಾರ್ನಳ್ಳಿ ಬಿಟ್ಟಾದ್ಮೇಲೆ ನೋಡಿ ರೋಡ್ ಹೆಂಗಿದೆ ಅಂತ. ಹೊಸ್ದಾಗಿ ಮಾಡಿರೋ ರೋಡ್ ಇದೆ, ಹೆಂಗೆ ಮಾಡಿದೆ ನೋಡಿ. ಒಳ್ಳೆ ಫಾರಿನ್ ರೋಡ್ ಮಾಡ್ದಂಗೆ 4 ಲೈನ್ ಮಾಡಿರೋದು. ಹೆಗ್ಗದ್ದೆ ಅಂತ ಊರಿದು. ಇಲ್ಲಿ ನೋಡಿ ರೋಡ್ ಹೆಂಗೈತೆ.
ಲಾಸ್ಟ್ ಟೈಮ್ ಎಲ್ಲ ಬರ್ಬೇಕಾದ್ರೆ ಇದನ್ನು ಕಂಪ್ಲೀಟ್ ಆಗಿದ್ದಿಲ್ಲ, ಈಗೆಲ್ಲ ಪೂರ್ತಿ ಕಂಪ್ಲೀಟ್ ಆಗೈತೆ ರೋಡ್. ಇದು ಎಲ್ಲ ಪೂರ್ತಿ ಕಂಪ್ಲೀಟ್ ಆಗೈತೆ. ಅಲ್ಲೊಂದು ಸ್ವಲ್ಪ ಗುಡ್ಡ ಕುಸಿಯೋದಲ್ಲ, ಅಲ್ಲೊಂದು ಸ್ವಲ್ಪ ಒಂದು 100 ಮೀಟ್ರ್ ಪೆಂಡಿಂಗ್ ಐತೆ ಅಷ್ಟೇ. ಅದು ಬಿಟ್ಟರೆ ಪೂರ್ತಿ ಸಕಲೇಶ್ಪುರದವರೆಗೂ ರೋಡ್ ಕಂಪ್ಲೀಟ್ ಆಗೈತೆ ಇದು. ನಾವೇನು ಅಪರೂಪ ಬರೋರು, ಲಾಸ್ಟ್ ಟೈಮ್ ಬಂದಾಗೆಲ್ಲ ಇವೆಲ್ಲ ಓಪನ್ ಇರಲಿಲ್ಲ. ಈಗೆಲ್ಲ ನೋಡಿ ಹೆಂಗೈತೆ ರೋಡು, ಓಡ್ಸೋಕ್ಕೆ ಒಂಥರ ಖುಷಿ ಆಗುತ್ತೆ. ಆ ಕಡೆಯಿಂದ ಬಂದಿದ್ದು ಸಕಲೇಶ್ಪುರದಿಂದ ಮಾರ್ನಹಳ್ಳಿ ಹೋಗಿದ್ದೇ ಗೊತ್ತಾಗ್ಲಿಲ್ಲ, ಹೆಂಗ್ ಬಂದೆ ಅನ್ನೋದೇ ಗೊತ್ತಾಗ್ಲಿಲ್ಲ, ಹಂಗೆ ಬಂದ್ಬಿಡ್ತು. ಮುಂಚೆ ಎಲ್ಲ ಈ ಅಪ್ಪು ಟರ್ನಿಂಗ್ಗಳು ಹತ್ತಿ ಇಳಿದು, ಈ ಟರ್ನಿಂಗ್ ಅಲ್ಲಾಸಿ ಬಂದು ಹಿಂಗೆ ಹೋಗೋದು ಮುಂಚೆ. ಹಂಗೆ ಸ್ಟ್ರೈಟ್ ಸ್ಟ್ರೈಟ್ ಮಾಡ್ಬಿಟ್ಟವನೀಗ ನೋಡಿ, ಹಿಂಗೆ ಬರೋದು ಅಲ್ಲಾಸಿ ಒಂದು ರೌಂಡ್ ಹೊಡ್ಕೊಂಡು. ಇವಾಗ ಇದು ಸ್ಟ್ರೈಟ್ ಆಗ್ಬಿಡೈತೆ. ಒಂದು ಟೈಮಲ್ಲಿ ಒಂದು 2004ರಲ್ಲಿ ಇರಬೇಕು, ಈ ಜಾಗದಲ್ಲಿ ಸಿಂಗಲ್ ರೋಡ್ ಇತ್ತು. ಆ ಟರ್ನಿಂಗ್ ಹತ್ರ 15 ದಿನ ಮಲಗಿದ್ದೆ ನಾನಿಲ್ಲಿ. 10ರಿಂದ 15 ದಿನ ಮಲಗಿದ್ದೆ. ನಮ್ಮದೇ ಸ್ವಂತ ಲಾರಿ ಇತ್ತು ಅವಾಗ. ನಾನು ಡ್ರೈವರಾಗಿ ಸ್ವಲ್ಪ ಇದರಲ್ಲೇ 15 ದಿನ ಮಲಗಿದ್ದೆ. ಇದ್ಯಾವ್ದು ಗಾಡಿ ಇದು? ಅಯ್ಯಪ್ಪ, ಇಂಜಿನ್ ಸೀಸ್ ಆಗ್ಬಿಟ್ಟು ಗಾಡಿ ಮಾಲ್ ಶಿಫ್ಟ್ ಮಾಡೋಕ್ಕಾಗ್ದೇನೆ ಫುಲ್ಲು ಟೋಟಲ್ ಲಾಸ್ ಆಗ್ಬಿಟ್ಟಿದೆ ಅವಾಗ. ನಮ್ಮ ತಂದೆ ಎಲ್ಲ ಇದ್ದಾಗ 15 ದಿನ ಮಲ್ಕೊಂಡು ಗಾಡಿ ಒಂದು 5-6 ದಿನಕ್ಕೇನೋ ಶಿಫ್ಟ್ ಮಾಡಿ ಕಳಿಸಿದ್ವಿ. ತಿರ್ಗಾ ನಮ್ಮ ಗಾಡಿ ಎಳ್ಕೊಂಡು ಹೋಗ್ಬೇಕಲ್ಲ, ಎಳ್ಕೊಂಡು ಹೋಗೋಕೆ ಯಾರು ಬರ್ದೇನೆ 10ರಿಂದ 15 ದಿನ ಮಲಿಕೊಂಡು ಒಂದು 3 ದಿವಸ 4 ದಿವಸಕ್ಕೆ 400 ರೂಪಾಯಿ 300 ರೂಪಾಯಿ ದುಡ್ಡು ಕೊಟ್ಟು ಕಳ್ಸೋರು ಯಾವ್ದಾರ ಗಾಡಿಯಲ್ಲಿ ನಮ್ಮ ತಂದೆ. ಆವಾಗ ಅದರಲ್ಲೇ 300-400 ರೂಪಾಯಲ್ಲಿ 4 ದಿನ 5 ದಿನ ಊಟ ಮಾಡ್ತಿದ್ವಿ. ಇಲ್ಲೊಂದು ಹೋಟ್ಲಿದೆ ನೋಡಿ, ಈ ಹೋಟ್ಲು ನೋಡಿ, ಹೋಟೆಲ್ ನಿಮರ್ಷ ಅಂತೇಳಿ, ಈಗೇನೋ ಚೇಂಜ್ ಮಾಡೋರೇನೋ ಗೊತ್ತಿಲ್ಲ, ನಿಮರ್ಷ ಅಂತೇಳಿ ಹೋಟ್ಲದು ನೋಡಿ. ಹೋಟ್ಲು ಒಂದು ಟೈಮಲ್ಲಿ ಏನೋ ಗೊತ್ತಿಲ್ಲ, ಚೇಂಜ್ ಮಾಡೋ ಏನೋ ಗೊತ್ತಿಲ್ಲ, ಅವ್ರ ನೇಮ್ ಬೋರ್ಡ್ ಇದು ಹೆಸರು ಕಾಣ್ತಾ ಇಲ್ಲ. ಆವಾಗ ಆ ಹೋಟ್ಲಲ್ಲೇ ಊಟ ದುಡ್ಡು ಕೊಟ್ಟಾಗ ತಂದು ಅವ್ರ ಕೈಲಿ ಕೊಟ್ಬಿಡೋದು. 3 ದಿವಸ 4 ದಿವಸ ಅವರು ಅವರಲ್ಲೇ ಊಟ ಹಾಕೊಂಡು omelette paratha rice, omelette paratha rice 2 ದಿವ್ಸಕ್ಕೊಂದ್ಸಲ ಇಲ್ಲಿ ಕೆಳಗೆ ಇಳಿದ್ರೆ ಒಂದು ನದಿ ನೀರು ಬರುತ್ತೆ ಅಡ್ಡ, ಅಲ್ಲೋಗಿ ಸ್ನಾನ ಮಾಡ್ಕೊಂಬರೋದು. ಯಾವ್ದಾರು ಗಾಡಿಯಲ್ಲಿ ಹತ್ಕೊಂಡು ಹೋಗೋದು, ಯಾವ್ದಾರು ಸ್ನಾನ ಮಾಡ್ಕೊಂಬರೋದು. ಹಿಂಗೆ 15 ದಿನ ಕಾಲ ಕಳ್ತಿದ್ದೆ ಆ ಹೋಟ್ಲಲ್ಲಿ. ಪಾಪ ಅವರು ದುಡ್ಡುಗಳು ಎಷ್ಟೋ ಕಡಿಮೆ ಇದ್ರೂ ಊಟ ಮಾತ್ರ ಹೊಟ್ಟೆ ತುಂಬ ಹಾಕೋರು. ಅವ್ರಿಗೆ ಗೊತ್ತು ಕಷ್ಟ ಹೆಂಗಿದೆ ಅಂತ, ಹೊಟ್ಟೆ ತುಂಬ ಹಾಕೋರು ಅವಾಗ. ಇವತ್ತಿಗೂ ಆ ಹೋಟ್ಲಾಗಲಿ ಮರೆಯಂಗಿಲ್ಲ. ಆಮೇಲೆ ಈಗೆಲ್ಲ ಅಲ್ಲಿ ಹೋಟ್ಲ್ ಈಗೆಲ್ಲ ಸುಮಾರು ವರ್ಷಗಳು ಆಗ್ಬಿಡ್ತಾವೆ, ಹೋಟ್ಲ್ ಹತ್ರ ಎಲ್ಲ ಹೋಗಿ ನಿಲ್ಲಿಸಿ ಮಾತಾಡೋದೆಲ್ಲ ಏನಿಲ್ಲ. ನೋಡಿ ಹೆಂಗೈತೆ ರೋಡು, ಒಳ್ಳೆ ಫಾರಿನ್ ರೋಡ್ ಇದ್ದಂಗೆ ಐತೆ ನೋಡಿದ್ರ. ಅಲ್ಲಿ ರೈಲ್ ತೋರ್ಸದ್ನಲ್ಲ ಕೆಳಗಡೆ, ಅದು ಇಲ್ಲಿ ಬರುತ್ತೆ ಅಡ್ಡ, ಹಿಂಗೆ ಹಿಂಗೆ ಅಡ್ಡ ಹೋಗುತ್ತೆ ನೋಡಿದ್ರೆ ಹೆಂಗೈತೆ ಫಾರಿನ್ ರೋಡ್ ಇದ್ದಂಗೆ.
ತುಂಬ ದಿವಸ ಅಂದರೆ 300-400 ರೂಪಾಯಿಗೆ ನಿಮ್ಗೆ 4 ದಿನ 5 ದಿನ ಊಟ ಮಾಡ್ಬೇಕಂದ್ರೆ ಆಗುತ್ತಾ ಹೇಳಿ? ಅಂಥ ಜಾಗದಲ್ಲಿ ಊಟ ಹಾಕಿದ್ರು ಅವರು, ಮರಿಬಾರ್ದು. ಆಮೇಲೆ ಒಬ್ಬರು ಮಂಗಳೂರವರೇ ಬಂದು ನೋಡಿ, ದಿನ ಹೋಯ್ತಾ ಬರ್ತಾ ನೋಡಿ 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 ಲಾಸ್ಟಿಗೆ ಅವರೇನೆ ಬಂದು ಚೇತನ್ ಅಂತೇಳಿ ನಮ್ಮ ಗಾಡಿನ ಅವ್ರ ಗಾಡಿ ಲೋಡ್ ಮಾಡ್ಕೊಬಂದು ಅವ್ರ ಗಾಡಿ ಹಿಂದೆ ಕಟ್ಟಿ ಎಳ್ಕೊಂಡೋಗಿ ಬೆಂಗಳೂರು ಬಿಟ್ಟರು. ಅವತ್ತಿಗೆ ಲಾಸ್ಟ್ ನಮ್ಮದು ಓನರ್ದು. ಮತ್ತೆ ಡ್ರೈವರ್ ಆಗಿ ಕೆಲಸ ಮಾಡಿ ತುಂಬ 6-7 ವರ್ಷ ಅಲ್ಲ, 2000 ಅಂದರೆ 8 ವರ್ಷ ಏನೋ ಡ್ರೈವರ್ ಕೆಲಸ ಮಾಡಿ ಮತ್ತೆ ನಾನು ಸ್ವಂತ ಗಾಡಿ ಹಾಕ್ತೆ. ತಿರ್ಗಾ ಅದರಲ್ಲೂ ಒಂದು 7-8 ವರ್ಷ ಓನರ್ ಆಗಿ ಮತ್ತೆ ಲಾಸ್ ಆಗಿ ಮತ್ತೆ ಡ್ರೈವರ್ ಕೆಲಸಕ್ಕೆ ಬಂದಿದ್ದೆ. <laughs> ಜೀವನ ನೋಡಿ ಹೆಂಗೈತೆ ನಮ್ಮ. ಒಂದಿಷ್ಟು ಕೆಲಸ ಕಂಪ್ಲೀಟ್ ಆಗಿಲ್ಲ, ಪೆಂಡಿಂಗ್ ಇರೋದು. ಯಾಕಂದರೆ ಇದು ಮಾಡ್ತಾ ಇದ್ರು ಗುಡ್ಡ ಕುಸಿತೈತೆ ಇದು ಮಳೆಗಾಲದಲ್ಲಿ, ಈ ಗುಡ್ಡ ತುಂಬ ಕುಸಿತೈತೆ ಅನ್ನೋ ಒಂದು ವಿಷಯಕ್ಕೆ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಪೆಂಡಿಂಗ್ ಐತೆ ನೋಡಿ ಇಲ್ಲಿ. ಈ ಜಾಗದಲ್ಲೇ ಪ್ರತಿ ಸಲನೂ ಗುಡ್ಡ ಕುಸಿಯೋದು. ಅದಕ್ಕಿನ್ನು ಏನೇನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿಂದ ಇಷ್ಟು ದೂರ ಪೆಂಡಿಂಗ್ ಐತೆ. ಅವಾಗೆಲ್ಲ ನಾವು ಕ್ಲೀನರ್ ಕೆಲಸ ಮಾಡಿ ಡ್ರೈವರ್ ಕೆಲಸ ಆಗಿ ಸುಮಾರು ಒಂದು ನಮ್ಮ ಗಾಡಿಗಳೆಲ್ಲ ಲಾಸ್ ಆಗಿ ಮಾರ್ಕೊಂಡು ಡ್ರೈವರ್ ಕೆಲಸ ಬರೋವರೆಗೂ ಎಷ್ಟು ಕಷ್ಟ ಬೀಳ್ತಿದ್ವು ಅಂದರೆ, ಒಂದು ಟೈಮ್ ಊಟ ಮಾಡ್ರೆ ಒಂದು ಟೈಮ್ ಊಟನೇ ಇರಲ್ಲ, ಆ ಥರ ಇರುವೆ ಅವಾಗೆಲ್ಲ. ಕೆಲಸ ಹಂಗೆ ಮಾಡೇವಿ. ಇವಾಗ ಕ್ಲೀನರ್ ಕೆಲ್ಸಕ್ಕಂತ ಬರ್ತಾರೆ, ಆ ಥರ ಎಲ್ಲ ಕೆಲಸ ಯಾರೂ ಮಾಡಲ್ಲ. ಎಲ್ಲ ಕಷ್ಟ ಬಿದ್ದು ಕೆಲಸ ಕಲ್ತ್ಕೊಂಡ್ರೆ ಮಾತ್ರನೇ ಇದರಲ್ಲಿ ಭಾಳ ದಿನ ಇರೋಕ್ಕಾಗೋದು. ನಾನು ನಂದು ಈ ಗಾಡಿಗೆ ಬರ್ತಾರೆ, ಒಂದು ತಿಂಗಳು ನೋಡ್ತಾರೆ, ಒಂದು ತಿಂಗಳೊಳಗೆ ಗಾಡಿ ಕೊಡಲಿಲ್ಲ ಅಂದರೆ ಬೇರೆ ಗಾಡಿಗೆ ಹೋಗೋದು ಅವೆಲ್ಲ ಮಾಡ್ತಾರೆ ಇವಾಗ ಬರೋರೆಲ್ಲ. ಹಾಂ, ಅದೇನಂತಾರಲ್ಲ, ಅವಸರವೇ ಅಪಘಾತಕ್ಕೆ ಕಾರಣ. ಹಂಗೆ ಕಲಿಯೋದು ಕರೆಕ್ಟಾಗಿ ಕಲಿಬೇಕು. ಅರ್ಜೆಂಟಾಗಿ ಒಂದು ತಿಂಗಳಲ್ಲಿ ಕಲ್ತು ಬಿಡ್ತೀನಿ ಅಂತ ಬಂದವರೆಲ್ಲ 3 ತಿಂಗಳಲ್ಲಿ ಹೋಗ್ಬಿಡ್ತಾರೆ. ಅದೊಂದು ನೆನಪಲ್ಲಿ ಇಟ್ಕೋಬೇಕು ಅಷ್ಟೇ ನೋಡಿ. ಅದೊಂದಿಷ್ಟ ಆದರೆ ಈಗ ಇಲ್ಲಿಂದ ಸಕಲೇಶ್ಪುರದವರೆಗೂ ಹಿಂಗೆ ರೋಡ್ ಇನ್ನು ಪೂರ್ತಿ ಕಂಪ್ಲೀಟ್ ಆಗಿದೆ ಸಕಲೇಶ್ಪುರದವರೆಗೂ. ಪ್ರತಿಯೊಬ್ಬ ಡ್ರೈವರ್ಗೂ ಹೇಳೋದು ಇಷ್ಟೇ, ಕ್ಲೀನರ್ಗಳಿಗೂ ಅಷ್ಟೇ, ಯಾವುದೇ ಕಾರಣಕ್ಕೆ ಯಾವುದೇ ವಿಷಯಕ್ಕೆ ಅವಸರ ಪಡಬೇಡಿ. ಇದ್ರಾಗ ಎಷ್ಟು ಜನ ನಮ್ಮ ಸಬ್ಸ್ಕ್ರೈಬರಲ್ಲಿ, ಯಾವುದೋ ಫೋನ್ ಬಂತಲ್ಲಪ್ಪ, ಈ Balaji truck vlogs, Vayuputra truck vlogs, Balaji ಅವ್ರದ್ದು ವಿಡಿಯೋ, ಬಾಲಾಜಿ ಟ್ರಕ್ ವ್ಲಾಗ್ಸ್ ಅಂತ ನೋಡಿ, ವಾಯುಪುತ್ರ ಟ್ರಕ್ ವ್ಲಾಗ್ಸ್ ಬಾಲಾಜಿ ಅವ್ರ ವಿಡಿಯೋ ಎಷ್ಟು ಜನ ನೋಡ್ತೀರಾ ಎಲ್ಲ ನೋಡಿ. ನೋಡ್ದಿರೋರು ಅವ್ರ ID mention ಮಾಡಿರ್ತೀನಿ, ಹೋಗಿ ನೋಡಿ. ಅವ್ರು ಒಂದು ವಿಡಿಯೋ ಹೇಳಿರ್ತಾರೆ, ಅಂದರೆ ಸ್ಟಾರ್ಟಿಂಗಲ್ಲಿ ಅವ್ರು ಹೆಂಗಿದ್ರು ಇವಾಗ ಹೆಂಗಿದ್ದೀನಿ. ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಆದರೆ ಎಲ್ಲರ ಮೇಲೆ ರೇಗೋದು, ಬೈಯೋದು, ಹೊಡೆಯಕ್ಕೆ ಹೋಗೋದು, ಗಲಾಟೆ ಮಾಡೋಕೆ ಹೋಗೋದು, ಬಿಸಿ ರಕ್ತ ಬಿಸಿ ರಕ್ತ, ಹೊಸ್ದಾಗಿ ಕಲ್ತಿದೀವಲ್ಲ ಎಲ್ಲರ ಮೇಲೆ ರೇಗಾಡೋದು. ಸ್ವಲ್ಪ ಕಷ್ಟ ಸುಖ ಅನುಭವಿಸಿದ ಮೇಲೆ ಗೊತ್ತಾಗೋದು. ಇವಾಗ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ರು, ಮುಂಚೆ ಹಿಂಗೆಲ್ಲ ಮಾಡ್ತೀರಿ, ಇವಾಗ ಯಾವುದಕ್ಕೂ ಪ್ರತಿಯೊಂದಕ್ಕೂ ತಾಳ್ಮೆ ತಗೊಂಡು ಕೆಲಸ ಮಾಡ್ತೀವಿ, ಎಲ್ಲದಕ್ಕೂ ತಾಳ್ಮೆ, ದುಡ್ಕಕ್ಕೆ ಹೋಗಲ್ಲ, ರೇಗಕ್ಕೆ ಹೋಗಲ್ಲ, ಇದು ಮಾಡೋಕೆ ಹೋಗಲ್ಲ. ಅದೇ ಜೀವನದಲ್ಲಿ ಮುಂದೆ ಬರ್ಬೇಕಂದ್ರೆ ತಾಳ್ಮೆ ಇರಬೇಕು, ಮೇನ್ ಮುಖ್ಯವಾದ ತಾಳ್ಮೆ ಇರಬೇಕು. ಯಾರೇ ಸುಮ್ಮನೆ ಅಂದರೆ ಮೈ ಮೇಲೆ ರೇಗ್ಕೊಂಡು ರೇಗ್ಕೊಂಡು ಹೋಗೋದು, ಎಗರಾಡಕ್ಕೆ ಹೋಗೋದು, ಅವೆಲ್ಲ ಮಾಡಬಾರ್ದು. ಅವೆಲ್ಲ ಬಿಸಿ ರಕ್ತದಲ್ಲಿ ಅಷ್ಟೇ. ಸ್ವಲ್ಪ ದಿನ ಹೋದ್ಮೇಲೆ ಹೊಸ್ದಾಗಿ ಡ್ರೈವರ್ ಆದವ್ರು ಹಂಗೆ ಎಗರಾಡ್ತಿರ್ತಾರೆ. ನೋಡಿ, ಈ ನದಿಯಲ್ಲೇ ಬಂದು ಸ್ನಾನ ಮಾಡ್ತಿದ್ದಿದ್ದು ನಾನು ಅವಾಗ. ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬಿಡ್ತಿದ್ವಿ. ಬಿಸಿ ರಕ್ತದಲ್ಲಿ ಎಲ್ಲ ಎಗರಾಡ್ತಿರ್ತಾರೆ. ಸ್ವಲ್ಪ ದಿವಸ ಇದರಲ್ಲಿ ಕಷ್ಟ ನೋವು ಅನುಭವಿಸಿದ ಮೇಲೆ ಸಮಾಧಾನ ಆಗ್ಬಿಡ್ತಾರೆ. ನಾನು ಸ್ಟಾರ್ಟಿಂಗಲ್ಲಿ ಕಲಿಬೇಕಾರೆ, ಡ್ರೈವಿಂಗ್ ಕಲಿಬೇಕಾರೆ, ಸುಮ್ಮನೆ ಆದ್ರೆ ಎದ್ದು ಬಿದ್ದು ಗಾಡಿ ಅರ್ಧ ಗಂಟೆ ಲೋಡ್ ಆಗಿಲ್ಲ ಅಂದ್ರೂ ಎಗರಾಡ್ತಿದ್ದೆ, ಪಾಲ್ಟಿಗಳ ಮೇಲೆ ಎಲ್ಲ ಎಗರಾಡ್ತಿದ್ದೆ. ಈಗ ಹಂಗಲ್ಲ, ಒಂದು ದಿವಸ ಲೋಡ್ ಆಗಲಿ ಸುಮ್ಮನೆ ಇರ್ತೀನಿ. ಎಷ್ಟು ಮಾತಾಡ್ಬೇಕು ಅಷ್ಟೇ. ಅತಿಯಾಗಿ ಮಾತಾಡೋಕೆ ಹೋಗೋದು, ರೇಗಕ್ಕೆ ಹೋಗೋದು, ಆಗೋ ಟೈಮ್ಗೆಲ್ಲ ಆಗುತ್ತೆ. ದುಡ್ಕಕ್ಕೆ ಹೋಗ್ಬಾರ್ದು. ಹೆಸರು ಕೆಡ್ಸ್ಕೊಳಕ್ಕೆ ಒಂದು ಸೆಕೆಂಡ್ ಸಾಕು, ಆದರೆ ಹೆಸರು ಉಳಿಸ್ಕೊಳಕ್ಕೆ ವರ್ಷಾನ್ಗಟ್ಲೆ ಬೇಕು. ಅದು ಮೈಂಡಲ್ಲಿ ಇಟ್ಕೋಬೇಕು ನಾವು. ಫೋನ್ ಬರ್ತೈತೆ ತಡ್ರಿ. ಫೋನಲ್ಲಿ ಮಾತಾಡಿದ್ದು ಆಯಿತು. ಎಲ್ಲರಿಗೂ ಹೇಳೋದಿಷ್ಟೇ, ಸುಮ್ಮನೆ ದುಡ್ಕೋದ್ರಿಂದ ಏನೂ ಆಗಲ್ಲ. ಸ್ವಲ್ಪ ತಾಳ್ಮೆದಿಂದ ವ್ಯವಹಾರ ಮಾಡಿದ್ರೆ ಎಲ್ಲನೂ ಆಗುತ್ತೆ. ಎಲ್ಲದಕ್ಕೂ ಸಿಟ್ಟೊಂದೇ ಇದಲ್ಲ. ಇಲ್ಲ ನೋಡಿ ಪಾಲಿಸಿ ಹೆಂಗೈತೆ ಅಂತ ಸಾಕಾಗೈತೆ. ಎಲ್ಲದಕ್ಕೂ ಸಿಟ್ಟು ಒಂದೇ ಮದ್ದಲ್ಲ, ತಾಳ್ಮೆನೂ ಮದ್ದು. ಯಾರೋ ಒಬ್ರು ಏನೋ ಅಂತಾರೆ ಅಂತ ಸಿಟ್ಟಲ್ಲಿ ಅದೇನೋ ಕೋಪದಲ್ಲಿ ಮೂಗು ಕುಯ್ಕೊಂಡ್ರೆ ಮತ್ತೆ ಬರಲ್ಲ. ಹಂಗೆ ಯಾವತ್ತೇ ಆಗಲಿ ತಾಳ್ಮೆ ಇರ್ಬೇಕು. ಸುಮಾರು ಜನ ನೋಡಿದ್ದೀನಿ ತಾಳ್ಮೆ ಅನ್ನೋದೇ ಇರಲ್ಲ. ಸುಮಾರು ಜನ ತಾಳ್ಮೆ ಅನ್ನೋದೆಲ್ಲ ಬರೀ ಸಿಟ್ಟು ತುದಿಯಲ್ಲೇ ಇರ್ತವೆ. ಇವಾಗ ರೀಸೆಂಟಾಗಿ ಎಲ್ಲರಿಗೂ ಹೇಳಲ್ಲ, ಕೆಲವೊಬ್ರಿಗೆ ಮಾತ್ರ. ರೀಸೆಂಟಾಗಿ ಡ್ರೈವರ್ಗಳಾಗಿರ್ತಾರೆ ಗೊತ್ತಾ, ಚಾನ್ಸ್ ತಗೊಂಡಿರ್ತಾರೆ, ಒಂದು ವರ್ಷ 2 ವರ್ಷ ಆಗಿರ್ತವೆ, ಒಂದು 5-6 ತಿಂಗಳಾಗಿರ್ತವೆ. ಇವರೆಲ್ಲ ಸ್ವಲ್ಪ ಇದು ಅತಿಯಾದ ಇದರಲ್ಲಿ ಕೋಪ, ನಾನು ಡ್ರೈವರು ಅನ್ನೋದು ಒಂದು ಸ್ವಲ್ಪ ಅಹಂಕಾರಗಳು ಜಾಸ್ತಿ. ಬಟ್ ಎಲ್ಲರಿಗೂ ಹೇಳ್ತೀನಿ ಅಂತ ಬೇಜಾರಾಗಬೇಡ್ರಿ, ಕೆಲವೊಬ್ಬರಿಗೆ ಆ ಥರ ಯಾರು ಮಾಡ್ತಾರೋ ಅವ್ರಿಗೆ ಮಾತ್ರ ಅಷ್ಟೇ. ಈ ಡಿಪಾರ್ಟ್ಮೆಂಟಲ್ಲಿ ತುಂಬ ದಿವಸ ಬಾಳಬೇಕು ಅಂದರೆ ತಾಳ್ಮೆ ಮುಖ್ಯ. ಅರ್ಥ ಆಯ್ತಾ ಎಲ್ಲರಿಗೂ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ಸಲ್ಲಿ ಹಾಕಿ ನೋಡೋಣ. ನಿಮ್ಮ ನಿಮ್ಮ ಒಪಿನಿಯನು, ನಿಮ್ಮದು ಇದು ಯಾವ ಥರ ಇರುತ್ತೆ ಅನ್ನೋದು ಹಾಕಿ. ನನ್ನ ಒಪಿನಿಯನ್ ಎಲ್ಲ ನಾನು ಹೇಳಿದ್ದೀನಿ, ನಿಮ್ಮ ಒಪಿನಿಯನ್ಗಳೆಲ್ಲ ಕಮೆಂಟ್ಸಲ್ಲಿ ಹಾಕಿ. ಜಾಗ ನೋಡಿ ಹಿಂಗೆ ಸಖತ್ತಾಗೈತೆ ಪ್ಲೇಸ್. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಲೋಡಿಗೆ ಹೋಗ್ತಾ ಇದ್ದೀನಿ. ಫಸ್ಟು ಸರ್ವಿಸ್ ಮಾಡಿಸಿ ಆಮೇಲೆ ಲೋಡ್ಗೆ ಹೋಗ್ಬೇಕು. ಇಲ್ಲಿ ನೋಡಿ ನಮ್ಮ ಗಾಡಿ ಮುಂದೆ ಹೆಂಗವ್ರೆ ನೋಡಿ ಜನ. ಸುಮಾರು ಹಿಂದೆನೂ ಮಿರರಾಗಿ ನೋಡ್ಬೋದು ಎಷ್ಟು ಕಾಣ್ತಾ ಇದಾವೆ ಅಂತ. ಇಲ್ಲಿ ಮುಂದೆ ಅಂತೂ ನೋಡಿ ಎಷ್ಟವೆ. ಓಡ್ಸೋರು ನೋಡ್ರಿ ಇವರೊಬ್ಬರೇ ಮೇಯ್ಸೋರು. ಎಲ್ಲ ಒಂದೇ ಕಲರಲ್ಲಿ ಐತೆ ನೋಡಿ ಇವೆಲ್ಲ. ಒಂದೆರಡು ಮೂರೇನೋ ವೈಟು ಕಪ್ಪುಗವೆ, ಬಾಕಿದೆಲ್ಲ ಒಂದೇ ಕಲರಲ್ಲಿವೆ.
ನೀರಿಲ್ಲ ಪಿ, ಎಲ್ಲ ಒಂದೇ ಕಲರ್ ಆಗವೆ. ಕ್ಲಿಯರ್ ಆದವು. ಹೋರಪ್ಪ, ಬೇಗ ಲೋಡ್ಗೋಬೇಕು. ಹೋದ್ವ ಎಲ್ಲ ಇಲ್ಲ. ಇದೊಂದೊಬ್ರು ಯಾರೋ ನೋಡಿ, ನಿಧಾನಕ್ಕೆ ಕುಂಟ್ಕೊಂಡ್ ಕುಂಟ್ಕೊಂಡ್ ಬರ್ತಾರೆ. ಏಯ್! ಅಣ್ಣಂಗೆ ಯಾಕೋ ಕಾಲ್ ಏಟಾಗಿರಂಗೈತೆ, ಕುಂಟ್ಕೊಂಡ್ ಕುಂಟ್ಕೊಂಡ್ ನಿಧಾನಕ್ಕೆ ಹೋಯ್ತಾವನೆ. ಹೋಗೋಣ ಈಗ ನಾವು ಸೀದಾ ಸರ್ವಿಸ್ ಮಾಡಿಸ್ಕೊಂಡು, ಲೋಡ್ ಹೇಳಿದ್ದಾರೆ ಗೋವಾಗೆ, ಸರ್ವಿಸ್ ಮಾಡಿಸ್ಕೊಂಡು ಸೀದಾ ಹೋಗ್ತಾ ಇರೋದೆ ಲೋಡ್ಗೆ. ಲೋಡ್ ಬಂದು ಇವತ್ತು ಗಿಣಿಗೆರೆಯಿಂದ, ಕೃಷ್ಣ ಫ್ಯಾಕ್ಟ್ರಿಯಿಂದ ಲೋಡು. ವೈಬ್ರೇಷನ್, ಗಾಡಿ ಮೇಲೆ ಇಟ್ಟರೆ ವೈಬ್ರೇಷನ್ ಆಗುತ್ತೆ. ಹಿಂಗೋದ್ರೆ ಬರೀ 4ರಿಂದ 5 ಕಿಲೋಮೀಟರ್ ಪಾಯಿಂಟು, ಹಿಂಗೋದ್ರೆ 15 ಕಿಲೋಮೀಟರ್ ಆಗುತ್ತೆ. ಒಂದು ಟೋಲ್ ಬೇರೆ ಬರುತ್ತೆ. ಆದರೆ ಹಿಂಗೆ ಗಾಡಿ ಬಿಡಲ್ಲ, ಅಲ್ಲಿ ಊರಿನವರು ಗಲಾಟೆ ಮಾಡ್ತಾರೆ, ಗಾಡಿ ಬಿಡಲ್ಲ. ಹಿಂಗೋಗಿ ಸುತ್ತಾಕೊಂಡೇ ಬರ್ಬೇಕು, ಒಂದು ಟೋಲ್ ಕಟ್ಕೊಂಡೇ ಬರ್ಬೇಕು ನಾವು. ಹಂಗೆ ಹೋಗ್ಬಿಟ್ರೆ ಭಾರಿ ಹತ್ರ, 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಹೋದರೆ ಆ ಕಡೆ ಬಗ್ನಾಳ್, ಹಿರೇಬಗ್ನಾಳ್ ಊರು ಸಿಗುತ್ತೆ. ಅಲ್ಲಿಂದ ರೈಟ್ ಹೊಡೆದು ಲೆಫ್ಟ್ ಹೊಡೆದ್ಬಿಟ್ರೆ 5 ಕಿಲೋಮೀಟ್ರ್ ಪಾಯಿಂಟು, ಹಿಂಗೆ ಹೋದ್ರೆ 15 ಕಿಲೋಮೀಟ್ರ್. ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಗಾಡಿ ಬಿಡಲ್ಲ. ಹಂಗಾಗಿ ಫುಲ್ ಸುತ್ತಾಕೊಂಡೇ ಬರ್ಬೇಕು ನಾವು. ನಮ್ಗೆ ಎಲ್ಲಿ ದಾರಿ ಬಿಡ್ತಾರೋ ಅಲ್ಲೇ ಹೋಗ್ಬೇಕಾಗತ್ತೆ ನಾವು. ಹೋಗೋಣ. ಬೆಳಗಿಂದ ನಾಷ್ಟ ಇಲ್ಲ, ಏನಿಲ್ಲ, ನಾಷ್ಟನೂ ಇಲ್ಲ, ಏನಿಲ್ಲ. ಅಲ್ಲಿ ನೀರಿನ can, stove ಎಲ್ಲ ತಗೊಂಬಿಡ್ತಾರೆ, ಒಳಗಡೆ ಬಿಡಲ್ಲ. ಹಂಗಾಗಿ ಅಡುಗೆನೂ ಮಾಡ್ಕೊಳಕ್ಕಾಗಲಿಲ್ಲ. ಫಸ್ಟ್ ಹೋಗಿ ಸರ್ವಿಸ್ ಬಿಟ್ಟು ಅಲ್ಲೇ ಸ್ವಲ್ಪ ಊಟ ಗೀಟ ಎಲ್ಲ ತಿನ್ಕೊಂಬಿಟ್ಟು, ಸರ್ವಿಸ್ ಎಷ್ಟು ಅಲ್ಲೇ ಟೈಮ್ 1:20 ಆಗೋಯ್ತು. ಸರ್ವಿಸ್ ಬಿಟ್ಟು ಸರ್ವಿಸ್ ಮಾಡೋಷ್ಟೊತ್ತಿಗೆ ಊಟ ಗೀಟ ಮಾಡ್ಕೊಂಡು ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಡೋಣ.
ನೋಡಿ, ಸರ್ವಿಸ್ ಮಾಡ್ಸೋಕೆ ಬಂದಿದ್ದೀನಿ, ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಒಳಗಡೆ ಪ್ಲಾಟ್ಫಾರ್ಮ್ ಎಲ್ಲ ಕ್ಲೀನಾಗಿ ಸರ್ವಿಸ್ ಆಯ್ತು. ಇವಾಗ ಆಚೆ ಓಡಿಸ್ತಾ ಇದ್ದೀನಿ. ಆಚೆ ಎಲ್ಲ ಕ್ಲೀನಾಗಿ ನಿಂತ್ಕೊಂಡು ಹೊಡಿಬೇಕು. ಇಲ್ಲಂತೂ ಸರ್ವೀಸು ಯಾಕೆ ಕೇಳ್ತಾರೆ, ಬೇಕಾಬಿಟ್ಟಿ ನಡುವೆ. ಮುಂಚೆ ಎಷ್ಟು ಚೆನ್ನಾಗಿ ಸರ್ವಿಸ್ ಮಾಡೋರು, ಇವಾಗ ಏನಾಗುತ್ತಂದರೆ ಬೇಕಾಬಿಟ್ಟಿ ಎಲ್ಲೋ ಇದು ಮಾಡ್ಕೊಂಡು ಸುಮ್ಮ ಸುಮ್ಮನೆ ಮೇಲೆ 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 ತೋರಿಸ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಮುಂದೆನೇ ನಿಂತ್ಕೊಂಡು ಅಲ್ಲಿ ಹೊಡಿ ಇಲ್ಲಿ ಹೊಡಿ ಅಂತ ಹೇಳ್ಬೇಕು. ಒಂದು ಟೈಮಲ್ಲಿ ನಿಲ್ಲಿಸ್ಬಿಟ್ಟು ಎಲ್ಲ ಹೋಗಿ ಸ್ನಾನ ಗೀನ ಮಾಡ್ಕೊಂಬರೋಷ್ಟೊತ್ತು ಪಕ್ಕದಲ್ಲಿ ಚಾನಲ್ ಐತೆ, ಅಲ್ಲಿ ಹೋಗಿ ಸ್ನಾನ ಮಾಡ್ಕೊಂಬರೋಷ್ಟೊತ್ತಿಗೆ ಕ್ಲೀನಾಗಿ ಸರ್ವಿಸ್ ಮಾಡೋರು. ಇವಾಗೆಲ್ಲ ಬೇಕಾಬಿಟ್ಟಿ ಮಾಡ್ತಾರೆ. ಹಂಗಾಗಿ ಮುಂದೆನೇ ನಿಂತು ಸರ್ವಿಸ್ ಮಾಡಿಸ್ತಾ ಇದ್ದೀನಿ. ಸರ್ವಿಸ್ ಮಾಡ್ಕೊಂಡು ಲೋಡ್ಗೆ ಹೋಗ್ಬೇಕು. ಲೋಡ್ ಹೇಳಿದ್ದಾರೆ, ಲೋಡ್ ಏನು ಎತ್ತ ಎಲ್ಲಿಗೆ ಅಂತ ಮುಂದೆ ಅಪ್ಡೇಟ್ ಕೊಡ್ತೀನಿ. ಸದ್ಯಕ್ಕೆ ಇವಾಗ ಕ್ಲೀನಾಗಿ ಸರ್ವಿಸ್ ಮಾಡಿಸೋಣ. ಇಲ್ಲಿ ನಿಂತ್ಕೊಂಡು ನೋಡಿ, ಪಿನ್ಗಳೆಲ್ಲ ಕ್ಲೀನಾಗಿ ಸರ್ವಿಸ್ ಮಾಡಿಸ್ಕೊಂಡು ಲೋಡ್ಗೆ ಹೋಗೋಣ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದವ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.